ಬೈಲಹೊಂಗಲ ಪಟ್ಟಣದ ಇಂಚಲ್ ಕ್ರಾಸ್ ಹತ್ತಿರವಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ನಿಮಿತ್ತ ಮಾರ್ಚ್ ಮೂವತ್ತರಿಂದ ಏಪ್ರಿಲ್ ನಾಲ್ಕರವರೆಗೆ ಜರುಗುವುದು. ಬೆಳಗ್ಗೆ ಅಮ್ಮನವರಿಗೆ ವಿಶೇಷ ಪೂಜೆ, ಭಜನಾ ಮಂಡಳಿಯವರಿಂದ ಹರಿಭಜನೆ, ಪಾರಾಯಣ, ಕುಂಕುಮಾರ್ಚನೆ, ಅಗ್ನಿಹೋತ್ರ ನಡೆಯಲಿದ್ದು, ವಾರ್ಷಿಕೋತ್ಸವದ ವಿವರಣೆಯನ್ನು ಸ್ವವಿವರವಾಗಿ ಶ್ರೀ ವೇದಮೂರ್ತಿ ಬಸಯ್ಯ ಶಾಸ್ತ್ರಿಗಳು, ಮಹಾಲಕ್ಷ್ಮಿ ದೇವಸ್ಥಾನದ ಧರ್ಮಾಧಿಕಾರಿಗಳು ಇವರು ಸ್ವವಿವರಣೆಯಾಗಿ ನೀಡಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ. ಮಹಾಲಕ್ಷ್ಮಿಶ್ಚ ವಿದ್ಮಹೆ ವಿಷ್ಣು ಪತ್ನ್ಯೌ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕ್ಷೇತ್ರದ ದೇವತೆ ಮತ್ತು ಆರಾಧ್ಯ ದೇವತೆಯಾಗಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನ ಹೃದಯವಂದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಬೈಲಹೊಂಗಲ್ ನಗರದ ಇಂಚಿಲ್ ಕ್ರಾಸ್ನಲ್ಲಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದ ವಾರ್ಷಿಕೋತ್ಸವದ ನಿಮಿತ್ತ ತಮ್ಮಲ್ಲಿ ಈ ಒಂದು ಆಮಂತ್ರಣವನ್ನ ನಾವು ನೀಡ್ತಾ ಇದ್ದೇವೆ. ಶ್ರೀ ಮಹಾಲಕ್ಷ್ಮೀ ದೇವಿ ಈ ವರ್ಷಕ್ಕೆ ಸಂವತ್ಸರಕ್ಕೆ ಹದಿನೇಳು ವರ್ಷಗಳನ್ನ ಪೂರೈಸ್ತಾ ಇದ್ದಾರೆ ದೇವಸ್ಥಾನದ ವತಿಯಿಂದ. ಇಂತಹ ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ಶ್ರೀ ಮಹಾಲಕ್ಷ್ಮಿ ತಾಯಿ ಎಲ್ಲ ಭಕ್ತರ ಸಂಕಷ್ಟಗಳನ್ನ ನಿವಾರಣೆಗೊಳಿಸಿ ಉದ್ಧಾರವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ನಡೆದುಕೊಂಡು ಬರ್ತಾ ಇದ್ದಾಳೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಂತಾನ, ವಿವಾಹದ ಭಾಗ್ಯ ಎಲ್ಲರಿಗೂ ಕೂಡ ಅನುಗ್ರಹ ಮಾಡ್ತಕ್ಕಂಥವಳು ಶ್ರೀ ಮಹಾಲಕ್ಷ್ಮಿ ತಾಯಿ. ಹಾಗಾಗಿ ಈ ಒಂದು ಜಾತ್ರಾ ವಿಶೇಷತೆ ಏನಪ್ಪಾ ಅಂತಂದ್ರೆ, ಐದು ದಿನಗಳ ಕಾಲ ದೇವಿಗೆ ಉಡಿ ತುಂಬತಕ್ಕಂತಹ ಕಾರ್ಯಕ್ರಮ ನಡೀತಾ ಇರ್ತದೆ. ಯಾರು ದೇವಿಗೆ ಹರಕೆಯನ್ನ ಮಾಡಿಕೊಂಡು ಮಡಿಲಕ್ಕಿ ಉಡಿಯನ್ನ ತುಂಬ್ತಾರೋ ಅಂತವರಿಗೆ ಯಾವ ಸಂಕಲ್ಪವನ್ನು ಅನ್ಕೊಂಡು ಉಡಿಯನ್ನ ತುಂಬ್ತಾರೋ ಅಂತ ಸಂಕಲ್ಪವನ್ನ ಈಡೇರಿಸ್ತಕ್ಕಂಥವಳು ಶ್ರೀ ಬೈಲಹೊಂಗಲ್ ಮಹಾಲಕ್ಷ್ಮಿ ದೇವಿ ಆಗಿರ್ತಕ್ಕಂಥವಳು. ಹಾಗಾಗಿ ಅಂತಹ ಜಗನ್ಮಾತೆಯ ಈ ಒಂದು ಹದಿನೇಳನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ದಿನಾಂಕ ಮೂವತ್ತು ಆ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ರವಿವಾರದ ಯುಗಾದಿ ಪಾಡ್ಯಮಿಯಿಂದ ಹಿಡಿದುಕೊಂಡು ಏಪ್ರಿಲ್ ನಾಲ್ಕನೇ ತಾರೀಕು ಶುಕ್ರವಾರಿಗೂ ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯಗಳನ್ನ, ಧಾರ್ಮಿಕದ ಕಾರ್ಯಕ್ರಮ ಕೂಡ ಆಯೋಜನೆಯನ್ನ ಮಾಡಿಕೊಂಡಿದ್ದೇವೆ. ನಾಳೆ ಬರುವ ದಿನಾಂಕ ಮೂವತ್ತನೇ ತಾರೀಕು ಯುಗಾದಿ ಪ್ರಾರಂಭವಾಗಿ ತದನಂತರದಲ್ಲಿ ಮೂವತ್ತೊಂದನೇ ತಾರೀಕಿನ ದಿವಸ ಸಾಯಂಕಾಲ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ತ್ರೀಯರಿಂದ ಹರಿಭಜನೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ತದನಂತರದಲ್ಲಿ ಒಂದನೇ ತಾರೀಕು ಏಪ್ರಿಲ್ ಮಂಗಳವಾರ ದಿನ ದೇವಿಗೆ ವಿಶೇಷವಾಗಿರುವಂತಹ ಮಹಾ ಅಭಿಷೇಕದ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದಾದ ಮೇಲ್ಗಡೆ ಎರಡನೇ ತಾರೀಕಿಗೆ ಏಪ್ರಿಲ್ ಎರಡನೇ ತಾರೀಕಿನಂದು ಬುಧವಾರ ದಿನ ಸಾಯಂಕಾಲ ಸೂರ್ಯಾಸ್ತಕ್ಕೆ ಸಮಯ ಸರಿಯಾಗಿ ಡಾಕ್ಟರ್ ಸಂಗಮೇಶ್ ಅವರಿಂದ ಆ, ಸಂಘದವರಿಂದ ಅಗ್ನಿಹೋತ್ರದ ಕಾರ್ಯಕ್ರಮ ಕೂಡ ಆಯೋಜನೆಯನ್ನ ಮಾಡಿಕೊಂಡಿದ್ದೇವೆ. ಅದಾದ ಮೇಲೆ ಮೂರನೇ ತಾರೀಕು ಸಾಯಂಕಾಲ ಎಲ್ಲ ಸಕಲ ಮುತ್ತೈದರಿಂದ ಲಲಿತ ಸಹಸ್ರನಾಮ ಪಾರಾಯಣ ಮತ್ತು ಕುಂಕುಮಾರ್ಚನೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿಕೊಂಡಿದ್ದೆವು. ತದನಂತರದಲ್ಲಿ ನಾಲ್ಕನೇ ತಾರೀಕು ಶುಕ್ರವಾರ ಬೆಳಗ್ಗೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ ವಿಶೇಷವಾಗಿರುವಂತಹ ಮಹಾಭಿಷೇಕ, ಅದ್ರ ಜೊತೆಗೆ ವಿಶೇಷವಾಗಿರುವಂತಹ ಪುಷ್ಪ ಅಲಂಕಾರ, ನಾನಾ ರೀತಿಯಾಗಿರ್ತಕ್ಕಂಥ ಅಲಂಕಾರಗಳೊಂದಿಗೆ ಆ ಹೋಮ ಹ- ಹವನದ ಕಾರ್ಯಕ್ರಮ ಕೂಡ ಜರುಗ್ತದವು. ಅದಾದ ಮೇಲ್ಗಡೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪೂರ್ಣಾಹುತಿ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನೆರವೇರ್ತಾ ಇರುವ ಕಾರಣದಿಂದಾಗಿ ಎಲ್ಲ ಬೈಲಹೊಂಗಲ ಮತ್ತು ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಕೂಡ ಆಗಮಿಸಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಕೂಡ ತಮ್ಮ ಕೈಲಾದಷ್ಟು ತನು ಮನ ಧನದಿಂದ ಸೇವೆಗಳನ್ನ ಸಲ್ಲಿಸಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯಬೇಕೆಂದು ದೇವಸ್ಥಾನದ ಮಂಡಳಿಯ ಜೊತೆ ಜೊತೆಯಲ್ಲಿ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂತಹ ಶ್ರೀ ವೇದಮೂರ್ತಿ ನಾವಾಗಿರ್ತಕ್ಕಂಥ ಬಸವಶಾಸ್ತ್ರಿ ಕೂಡ ತಮ್ಮೆಲ್ಲರೂ ಕೂಡ ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಆಮಂತ್ರಣ ನೀಡ್ತಿದ್ದೇವೆ. ತಾವೆಲ್ಲರೂ ಬಂದು ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಅನುಗ್ರಹವನ್ನ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿ.